ಶಿಲಾನ್ಯಾಸದ ಕಾರ್ಯಕ್ರಮ ಎಂಕಲ್ ಮಾತೆಲ್ಲ ಭಾಗವಹಿಸುವಂದಿಲ್ಲ. ಹಿರಿಯರ ಅಂಚಿತ ಸುಂದರ ಹೆಗ್ಡೆರ್ ಉಲ್ಲೇಖ ಮಂತಿಲಕ್ಕನೆ ಕರಿನ ಅಚ್ಪತ್ತೈದು ವರ್ಷದಿಂಚಿ ಭಕ್ತಿ ಪ್ರಧಾನವಾದ ನಮ್ಮ ಮಾತ ಊರ್ದಕ್ಕಲ್ ಸೇರಿದು ನೇಮದ ಆಚರಣೆನೆ ಎಂಕಲ್ ಮಂತೋನಿತ್ತ. ಪ್ರತಿ ವರ್ಷ ನೇಮದ ಸಂದರ್ಭ ಪ್ರಸಾದ ತಂಪುರ ಬರ್ನಾಗ ಪ್ರತಿ ನೇಮದ ಸಂದರ್ಭ ಉಲ್ಲೇಖ ಆವಂದಿತ್ತಿನ ಒಂದೊಂದು ಜೀರ್ಣೋದ್ಧಾರ ಆವಡು, ಈ ಜೀರ್ಣೋದ್ಧಾರಕ್ಕೆ ಮಾತೆಲ್ಲ ಸಾಕಾರ ಮನ್ಪುಡು ಪಾತ್ರನೇ ಮುಲ್ತ ಭಕ್ತರು ದೈವಲ ಬೆತ ಬೇತ ಸಂದರ್ಭ ಎಂಕಲ್ನ ಎದುರು ಪಣೊಂದಿತ್ತೇರು. ಈ ಸರಿ ಐಕೊಂಜಿ ಕಾಯಕಲ್ಪ ಬೈದಿನ ಅತ್ಯಂತ ಸಂತೋಷದ ಸಂಗತಿ. ವಿಶೇಷವಾದ ಸುರೇಶ್ ಅಣ್ಣೆ, ಲೋಕೇಶ್, ಭರತ್ ಮುಕುಲ್ ಪೂರ್ಲ ಕೊಂಚ ವಿಶೇಷವಾದ ಚಿತ್ತ ಆಸಕ್ತಿ ತಂದು ಈ ವರ್ಷ ನತ್ತ ಜೀರ್ಣೋದ್ಧಾರದ ಕಾರ್ಯ ಆವಡೆ ಅನ್ಪುನಂಚಿತ್ತ ಸಂಕಲ್ಪನ ಮಂದಿರ. ಈ ಭಾಗದ ನಮ್ಮನ ಮಾತ ಹಿರಿಯರ ನಕಲಿ ಏನ ಕಚೇರಿ ಬರ್ತದೆ ಈ ವರ್ಷ ಒಂದೇನು ಕೈಪಾಡ್ಗ ಅನ್ಪುನ ಮನವಿ ಮಂತಿನಾಗ ನಾವು ಮಾತ ಒಟ್ಟು ಸೇರಿದು ನತ್ತ ಕಾಮಗಾರಿಗೆ ಎಂಕಲ್ ಪಿದಾಡ್ದಂಡೆ. ಸುಮಾರು ಐವ ಲಕ್ಷ ರೂಪಾಯಿದ ಕಾಮಗಾರಿ ಆವೋಡು ಅನ್ಪುನಂಚಿತ್ತ ಕಲ್ಪನೆ ದೀವೊಂದು ನತ್ತ ಕಾಮಗಾರಿಗೆ ಎಂಕಲ್ ಅಧಿಕೃತವಾದ ಚಾಲನೆ ಕೊರೊಂದಿಲ್ಲ. ಎಂಕಲ್ ಮಾತೆಲ್ಲ ಏತು ದುಡ್ಡು ಕೊರ್ತಾ ಅನ್ಪುನ ಹೆಚ್ಚಾದೆ ಎಂಕ್ ಅತ್ಯಂತ ಸಂತೋಷ ಆಯ್ನಿ ಪಕ್ಕ ನೀನಿ ಅಭಿನಂದನೆ ಪನೋಡಾಯ್ನಿ. ಎಂಕಲ್ ಏಪ ಈ ಕಾಮಗಾರಿನ ಶುರು ಮನ್ಪರ ಆಲೋಚನೆ ಮಂತಿತ್ತನ ಆ ನೀಡಿದು ಇನಿ ಮುಟ ಈ ಭಾಗದ ನಮ್ಮನ ಮಾತ ಯುವಕರೇ ಪ್ರತಿದಿನ ರಾತ್ರಿ ಶ್ರಮಾದಾನ ಮಂತೋ ನಿಪ್ಪುನ ಅತ್ಯಂತ ಅಭಿನಂದನೀಯವಾದ ಅಂಚಿತ್ತ ಸಂಗತಿ. ಯಾಕಂದ್ ಪಂಡ ಒಂದು ಎಂಕಲ್ನ ದೇವಸ್ಥಾನ ಜೀರ್ಣೋದ್ಧಾರ ಆವೋಡು ಅನ್ಪುನಂಚಿತ್ತ ಅತ್ಯಂತ ಭಕ್ತಿಡೆ ಪಗೆಲು ಪೂರ ಅಕ್ಕಲ ಬೇಲೆನ ಮಂತೊಂದು ಬೈಯಡೆ ಆಜಿ ಗಂಟೆ ಹಿಡಿದು ರಾತ್ರಿ ಪತ್ತೊಂಜಿ ಪದಿನಾರು ಗಂಟೆ ಮುಟ್ಟಲ ಮುಲ್ತ ಮಾತ ಜವಾನರ ಶ್ರಮಾದಾನ ಮಂತಿನ ಹತ್ರ ಉದ್ದಿನಿ ಅತ್ಯಂತ ಎರಡು ಲಕ್ಷ ರೂಪಾಯಿ ವೆಚ್ಚದ ಶ್ರಮಾದಾನ ಮಂದಿರ ಪಂಡ ಒಂಜಿ ಅತ್ಯಂತ ಅಭಿನಂದನೀಯವಾಯಿನಂಚಿತ್ತ ಸಂಗತಿ. ಬಹುಶಃ ಒಂದೇನು ಮಾತೆರ್ಲ ಮಂತಡ ನನಾತ್ ದುಂಬು ಪೋರ ಎಡ್ಡೆ ಸಾಧ್ಯ ಅವರ ಸಾಧ್ಯ ಉಂಡು. ಯಾನ್ಲ ಒಂಜಿ ದಿನ ಶ್ರಮದಾನದ ಸಂದರ್ಭ ಬತ್ತು ತೂನಾಗ ಇಂಕ ಅತ್ಯಂತ ಖುಷಿ ಆದಿತ್ತೆ. ಮಾತ ಜವನೇರು ಪೊಂಜೋಲು ಪೂರ ಈ ಶ್ರಮದಾನದ ಚಟುವಟಿಕೆ ಮಂತಿನ ಹತ್ರ ಒಂದು ಈತ ವೇಗದ ತೊಂದರೆ ಸಾಧ್ಯ ಆತಂಡೆ. ಈ ಶಿಲಾಮಯದ ಕೆಲಸ ನೀ ಸುರೇಶರ್ ಇಲ್ಲರ ಒಳ್ಳೆ ಹಾ ಸುರೇಶನತ್ತ ಬೇಲೆ ದತ್ತೊಂದು ಅತ್ಯಂತ ಸುಂದರ ಮನ್ಪೋಡು ಅನ್ಪುನಂಚಿತ್ತ ಸಂಕಲ್ಪ the ಒಂದು ಲೈನ್ ಪಿದಾಡ್ದೇರೆ. ಖಂಡಿತ ವಾ ಪರಿಕಲ್ಪನೆ ದ ಒಂದು ಈ ಮೂಜಿ ಗುಡಿಲ ಒಂಜಿ ಪೊರ್ಲಾವುಡು ಪಿರಾಡದೊಂಜಿ ಆ ಸಮುದಾಯ ಭವನದ ರೂಪಡೆ ಮಾತ ವ್ಯವಸ್ಥೆ ಆವಡು ಅನ್ಪುನಂಚಿತ್ತ ಪರಿಕಲ್ಪನೆ ದ ಒಂದು ಕ್ಲೀನ ಪಿದಾಡ್ದಾರ ಒಂದು ಅತ್ಯಂತ ಯಶಸ್ವಿ ಆವಡು. ಆಯ್ನಾತ್ ಬೇಗ ಎಲ್ಲಂಜಿದ ಕೋಲಲ ಸಂಭ್ರಮದ ನಡಪುನಂಚಿತ್ತ ದಿನ ಎಂಕಲ್ ಮಾತೆಲ್ಲ ಎದುರು ತೂಕ ಅನ್ಪನೊಂದು ಬೈದಿನಂಚಿತ್ತ ನಿಕ್ಲೆ ಮಾತೆರೆಗ್ಲ ಅಭಿನಂದನೆ. ನಮಸ್ಕಾರ.